ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಇದಕ್ಕೆ ಹಿರಿಯರು ಹೇಳುವುದು, ಮದುವೆ ಎಂದರೆ ಮಕ್ಕಳಾಟಿಕೆಯಲ್ಲ ಎಂದು. ವೈವಾಹಿಕ ಜೀವನದಲ್ಲಿ ಎಲ್ಲವೂ ನಾವು ಅಂದುಕೊಂಡಂತೆ ಇರುವುದಿಲ್ಲ. ಇಲ್ಲಿ ಇಬ್ಬರು ಕೂಡ ತಮ್ಮ ತಮ್ಮ ಅನಿಸಿಕೆ, ಆಲೋಚನೆ ಮತ್ತು ಭಾವನೆಗಳನ್ನು ಹಂಚಿಕೊಳ್ಳುವುದು ಮುಖ್ಯ. ಮದುವೆ ಎನ್ನುವುದು ಮಕ್ಕಳಾಟಿಕೆ ಅಲ್ಲ. ಈ ಮಾತನ್ನು ಹೆಚ್ಚಿನವರ ಬಾಯಲ್ಲಿ ನೀವು ಕೇಳಿರಬಹುದು. ಹೌದು, ಮದುವೆ ಎನ್ನುವುದು ಜೀವನದ ಅತಿ ಮಹತ್ವ ಘಟ್ಟ. ಇಲ್ಲಿ ಎರಡು ಜೀವಗಳು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕುಗ್ಗದೆ ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಬೆನ್ನೆಲುಬಾಗಿ ಜೊತೆಯಾಗಿ ಇರಬೇಕಾದಂಥ ಒಂದು ಬಂಧ. ಅದಕ್ಕೆ ಹಿರಿಯರು ಹೇಳಿರುವುದು, ಮದುವೆ ಅನ್ನುವುದು ಒಂದೆರಡು ದಿನ ಆಟವಲ್ಲ, ಇದು ಜೀವನ ಪೂರ್ತಿಯಾಗಿ ಸಂಗಾತಿ ಜೊತೆಗೆ ಬಾಳುತ್ತೇವೆ ಎನ್ನುವುದನ್ನು ಅಧಿಕೃತವಾಗಿ ಘೋಷಿಸುವಂತಹ ಸುಸಂದರ್ಭ. ಹಿಂದಿನ ಕಾಲದಲ್ಲಿ ನಮ್ಮ ಹಳ್ಳಿ ಕಡೆ ಈಗಲೂ ಈ ಪದ್ಧತಿ ಇದೆ. ಹೆಚ್ಚಾಗಿ ಅಪ್ಪ ಅಮ್ಮ ಹುಡುಕಿದವರ ಅಥವಾ ವಧುವರನ್ನು ಮದುವೆಯಾಗುತ್ತಿದ್ದರು. ಆದರೆ ಈಗ ಕಾಲ ಸಂಪೂರ್ಣವಾಗಿ ಬದಲಾಗಿದೆ. ಬದಲಾವಣೆಗೆ ಜಾಗ ನಿಯಮ ಎನ್ನುವಂತೆ ಮದುವೆಯ ವಿಷಯಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ತಮಗೆ ಇಷ್ಟವಾದ ಸಂಗಾತಿಯನ್ನು ತಾವೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಅದರಲ್ಲೂ ಮಹಿಳೆಯರು ಕೂಡ ತಮ್ಮ ಸಂಗಾತಿಯ ಆಯ್ಕೆಯಲ್ಲಿ ಹಿಂದೆ ಬಿದ್ದಿಲ್ಲ. ಆದರೆ ಒಂದಂತೂ ಸತ್ಯ, ಮದುವೆ ಮೊದಲಿದ್ದ ಜಾಲಿ ಲೈಫ್ ಸ್ಟೈಲ್ ಮದುವೆಯಾದ ಬಳಿಕ ಎಲ್ಲರ ಜೀವನದಲ್ಲಿ ಖಂಡಿತವಾಗಿಯೂ ಇರಲ್ಲ. ಹೀಗಾಗಿ ಇದೆಲ್ಲ ನಿಯಮಗಳನ್ನು ಅನುಸರಿಸಿಕೊಂಡು ಸಂಸಾರವನ್ನು ಸಂತೋಷವಾಗಿಡುವುದು ಇಬ್ಬರ ಕೈಯಲ್ಲೂ ಇರುವುದು. ವಿವಾಹವಾದ ಬಳಿಕ ಎಲ್ಲವೂ ನಾವು ಅಂದುಕೊಂಡ ಹಾಗೆ ಇರುವುದಿಲ್ಲ. ಇನ್ನು ಪುರುಷನಾಗಲಿ ಅಥವಾ ಮಹಿಳೆಯರಾಗಲಿ ವಿವಾಹದ ಬಳಿಕ ಎಲ್ಲವೂ ನಾವು ಅಂದುಕೊಂಡ ಹಾಗೆ ಇರುವುದಿಲ್ಲ. ಈ ಸಮಯದಲ್ಲಿ ಹಲವಾರು ರೀತಿಯ ತಿರುವುಗಳು, ಏರುಪೇರು ಉಂಟಾಗಬಹುದು. ಇದನ್ನೆಲ್ಲ ಎದುರಿಸುವ ಧೈರ್ಯ ಇಬ್ಬರಲ್ಲಿಯೂ ಇರಲೇಬೇಕು. ಇದಕ್ಕೆ ಹೇಳುವುದು, ಮದುವೆ ಎನ್ನುವುದು ಮಕ್ಕಳಾಟಿಕೆಯಲ್ಲ. ಜೀವನದ ಈ ಸತ್ಯ ಎಲ್ಲರಿಗೂ ಗೊತ್ತಿರಲೇಬೇಕು. ಆಗಲೇ ಸಂಸಾರದ ಬಂಡಿ ನಡೆಯಲು ಸಾಧ್ಯ. ಏನೇ ವಿಷಯಗಳಿದ್ದರೂ ಸಂಗಾತಿಯ ಜೊತೆಗೆ ಹಂಚಿಕೊಳ್ಳಬೇಕು. ಮದುವೆಯ ಮುನ್ನ ಕೆಲವೊಂದು ದುಃಖದ ವಿಚಾರಗಳನ್ನು ಅಥವಾ ಖುಷಿಯ ವಿಷಯಗಳನ್ನು ತಮ್ಮ ಸ್ನೇಹಿತರು ಅಥವಾ ಮನೆಯವರೊಂದಿಗೆ ಹಂಚಿಕೊಳ್ಳುತ್ತಿರಬಹುದು. ಆದರೆ ವಿವಾಹದ ಬಳಿಕ ನಿಮ್ಮ ಜೀವನದಲ್ಲಿ ನಡೆಯುವ ಎಲ್ಲ ಸುಖ ದುಃಖಗಳನ್ನು ಸಂಗಾತಿ ಜೊತೆಗೆ ಹಂಚಿಕೊಳ್ಳಬೇಕಾಗುತ್ತದೆ. ಯಾಕೆಂದರೆ ಅವರು ನಿಮ್ಮ ಜೀವನದುದ್ದಕ್ಕೂ ಜೊತೆಯಾಗಿ ಇರುವವರು. ಏನೇ ಸಲಹೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ದರೂ ಒಟ್ಟಿಗೆ ಚರ್ಚಿಸಬೇಕು. ಏನೇ ಸಮಸ್ಯೆಗಳಿದ್ದರೂ ಸಂಗಾತಿ ಬಳಿ ಹೇಳಿ. ಜೀವನದಲ್ಲಿ ಸಮಸ್ಯೆಗಳು ಇಲ್ಲದೆ ಮನುಷ್ಯರಿಲ್ಲ. ಸಮಸ್ಯೆಗಳನ್ನು ಮನುಷ್ಯರಿಗೆ ಬರದೆ ಮರಕ್ಕೆ ಬರುತ್ತದಾ?
ಎನ್ನುವ ಮಾತನ್ನು ಕೂಡ ನೀವು ಕೇಳಿರಬಹುದು. ಪ್ರತಿಯೊಬ್ಬರನ್ನು ಜೀವನದಲ್ಲಿ ಸಮಸ್ಯೆಗಳನ್ನು ಇದ್ದೇ ಇರುತ್ತದೆ. ಅದನ್ನು ಧೈರ್ಯದಿಂದ ಎದುರಿಸುವ ಛಲ ನಿಮ್ಮಲ್ಲಿ ಇರಬೇಕಾಗುತ್ತದೆ. ಹೀಗಾಗಿ ಮೊದಲಿಗೆ ನಿಮ್ಮ ಸಮಸ್ಯೆಗಳ ಸಂಗಾತಿ ಜೊತೆಗೆ ಹಂಚಿಕೊಳ್ಳಲು ಮರೆಯಬೇಡಿ. ಯಾಕೆಂದರೆ ನೀವು ಅವರ ಮುಂದೆ ಹೃದಯ ಬಿಚ್ಚಿ ಮಾತನಾಡಬಹುದು. ಅಲ್ಲದೆ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗುತ್ತದೆ. ಈ ಸಮಸ್ಯೆಯಿಂದ ಹೊರಬರಲು ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕೂಡ ನೆರವಾಗುತ್ತದೆ. ನೆನಪಿಡಿ, ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಏರಿಳಿತಗಳು ಇದ್ದೇ ಇರುತ್ತದೆ ಮತ್ತು ಇದನ್ನು ನೀವು ಸಂಗಾತಿ ಅರ್ಥ ಮಾಡಿಕೊಡಬೇಕು. ಯಾವುದೇ ಸಮಸ್ಯೆ ಇದ್ದರೂ ಜೊತೆಯಾಗಿ ಅದನ್ನು ಬಗೆಹರಿಸಲು ಪ್ರಯತ್ನಿಸಿ. ಆರ್ಥಿಕತೆ. ಗಂಡ ಹೆಂಡತಿಯ ಸಂಬಂಧ ಎಂದ ಮೇಲೆ ಗಂಡ ಹೆಂಡತಿ ಸಂಬಂಧ ಎಂದ ಮೇಲೆ ಇಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು, ಖರ್ಚು ವೆಚ್ಚಗಳು ಬಂದೇ ಬರುವುದು. ಇನ್ನು ಸಂಸಾರದ ಅಂದ ಮೇಲೆ ಹಣದ ಪ್ರಮುಖತೆ ಕೂಡ ತುಂಬಾನೇ ಇರುತ್ತದೆ. ಆದರೆ ಕೆಲವೊಂದು ಇದೇ ಅತಿಯಾದ ಹಣದ ಲಾಲಸೆಯಿಂದಲೂ ಕೂಡ ಸಂಸಾರವು ಮುರಿದು ಬೀರುವುದು ಇದ್ದೇ. ಹೆಚ್ಚಿನ ಸಂಬಂಧಗಳು ಹಣದ ವಿಚಾರವಾಗಿ ಕಡಿದು ಹೋಗುತ್ತದೆ ಎಂದು ವಿಚ್ಛೇದನ ಅಂಶಗಳನ್ನು ಹೇಳುತ್ತಾರೆ. ಹೀಗಾಗಿ ಹಣದ ವಿಷಯಕ್ಕೆ ಬಂದಾಗ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ. ಅದರಲ್ಲೂ ಆರ್ಥಿಕತೆ ವಿಚಾರವಾಗಿ ಗಂಭೀರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಏರಿಳಿತಗಳು ಇದ್ದೇ ಇರುತ್ತದೆ ಮತ್ತು ಇದನ್ನು ನೀವು ಸಂಗಾತಿ ಅರ್ಥ ಮಾಡಿಸಿಕೊಡಬೇಕು. ಯಾವುದೇ ಸಮಸ್ಯೆ ಇದ್ದರೂ ಜೊತೆಯಾಗಿ ಅದನ್ನು ಬಗೆಹರಿಸಲು ಪ್ರಯತ್ನಿಸಿ. ಆರೋಗ್ಯದ ಬಗ್ಗೆ. ಮದುವೆ ಬಳಿಕ ಒಬ್ಬರ ಜೀವನವನ್ನು ನೋಡಿದರೆ ಸಾಕಾಗುವುದಿಲ್ಲ. ಇಲ್ಲಿ ನಮ್ಮ ಕೈ ಹಿಡಿದವರ ಜೀವನದ ಬಗ್ಗೆಯೂ ಕೂಡ ಆಲೋಚನೆ ಮಾಡಬೇಕಾಗುತ್ತದೆ. ವಿಶೇಷವಾಗಿ ತಮ್ಮ ಆರೋಗ್ಯದ ವಿಚಾರವನ್ನು ಸಂಗಾತಿ ಜೊತೆಗೆ ಹಂಚಿಕೊಳ್ಳಬೇಕು. ಅಲ್ಲದೆ ಅವರ ಆರೋಗ್ಯದ ಬಗ್ಗೆ ಕೂಡ ಅಷ್ಟೇ ಗಮನ ಹರಿಸಬೇಕು. ನೆನಪಿಡಿ, ಆರೋಗ್ಯ ಸಮಸ್ಯೆಗಳು ಎಷ್ಟೇ ಸಣ್ಣದಾಗಿದ್ದರೂ ಪರವಾಗಿಲ್ಲ, ಸಂಗಾತಿಯ ಜೊತೆಗೆ ಹಂಚಿಕೊಳ್ಳಿ. ಅಕಸ್ಮಾತ್ ಮುಂದೆ ಏನಾದರೂ ಅನಿರೀಕ್ಷಿತವಾಗಿ ಆರೋಗ್ಯ ಸಮಸ್ಯೆಗಳು ಎದುರಾಗಿದ್ದರೆ ಆಗ ನಿಮ್ಮಿಬ್ಬರು ಇದನ್ನು ಸಂಭಾಳಿಸಿಕೊಂಡು ಹೇಗಲು ಸಾಧ್ಯವಾಗುವುದು. ಫ್ರೆಂಡ್ಸ್, ಈ ಸ್ಟೋರಿ ಹೇಗಿದೆ ಅಂತ ನಿಮಗೆ ಹೇಗೆ ಅನಿಸಿದೆ ಅಂತ ನೀವು ತಿಳಿಸಿ ಹೇಳಬೇಕು. ಬಟ್ ಈ ಸ್ಟೋರಿ ನೀವು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.